ಸರ್ಕಾರಿ ರೈತರಿಗೆ ಕಳಪೆ ಗುಣಮಟ್ಟದ ಬಿತ್ತನೆ ಬೀಜವನ್ನ ವಿತರಣೆ ಮಾಡಿದ್ದಾರೆ ಎಂದು ಗೋಪನಹಳ್ಳಿ ಗ್ರಾಮದ ರೈತರು ಕೃಷಿ ಇಲಾಖೆ ಮುಂದೆ ಪ್ರತಿಭಟಿಸುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಬಯಲುಸೀಮೆಯ ಪ್ರದೇಶ ಇಲ್ಲಿನ ರೈತರು ಮಳೆಯ ಆಶ್ರಿತ ಬೆಳೆಯಾಗಿರುವಂತಹ ನೆಲಗಡಲೆ ಇಲ್ಲಿನ ಪ್ರಮುಖ ಬಿತ್ತನೆ ಪ್ರದೇಶವಾಗಿದೆ. ಆದರೆ ಕೃಷಿ ಇಲಾಖೆಯಿಂದ ವಿತರಿಸುವಂತಹ ಶೇಂಗಾ ಬಿತ್ತನೆ ಬೀಜ ಕಳಪೆ ಗುಣಮಟ್ಟದಿಂದ ಕೂಡಿರುವುದರಿಂದ ರೈತರು ಮನೆಗೆ ಕೊಂಡೊಯ್ದು ಒಂದು ತಿಂಗಳ ಅವಧಿಯಲ್ಲಿ ಹುಳ ಬಿದ್ದು ರೈತರಿಗೆ ಆರ್ಥಿಕ ನಷ್ಟವನ್ನುಂಟು ಮಾಡಿದೆ. ಆದ್ದರಿಂದ ಸರ್ಕಾರ ಈ ಕೂಡಲೇ ಕಳಪೆ ಗುಣಮಟ್ಟದ ಶೇಂಗಾ ವಿತರಣೆಯನ್ನ ನಿಲ್ಲಿಸಿ ಹಾಗೂ ಅನ್ಯಾಯವಾದ ರೈತರಿಗೆ ಮರುಪಾವತಿಯಾಗಿ ಶೇಂಗಾ ಬೀಜ ವಿತರಣೆಯನ್ನ ಮಾಡಬೇಕು ಎಂದು ಗೋಪನಹಳ್ಳಿ ಗ್ರಾಮದ ರೈತ ಮುಖಂಡರು ಮನವಿ ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಅಶೋಕ್ ಮಾತನಾಡಿ, ಚಳ್ಳಕೆರೆ ತಾಲೂಕಿನಲ್ಲಿ ಈಗಾಗಲೇ 25% ಬಿತ್ತನೆಯಾಗಿದೆ. ಉಳಿದ 0.75% ಬಿತ್ತನೆ ಪ್ರದೇಶ ಮಳೆಯಿಲ್ಲದೆ ರೈತರು ಬಿತ್ತನೆ ಬೀಜ ಮಾಡಿಕೊಂಡಿದ್ದು ಮಳೆರಾಯನಿಗಾಗಿ ಕಾಯುತ್ತಿದ್ದಾರೆ. ಇನ್ನು ಬಿತ್ತನೆಗೆ ಸಜ್ಜುಗೊಳಿಸಿದಂತಹ ಬಿತ್ತನೆಗೆ ರೈತರು ಡಸ್ಟ್ ಪುಡಿ ಹಾಗೂ ಔಷಧಿ ಅಂಗಡಿಗಳಲ್ಲಿ ಸಿಗುವಂತಹ ಬೀಜೋಪಚಾರ ರಾಸಾಯನಿಕವನ್ನ ಮಿಶ್ರಣ ಮಾಡಿ ಬಿತ್ತನೆ ಬೀಜವನ್ನ ಶೇಖರಣೆ ಮಾಡಿ ಇಟ್ಟುಕೊಳ್ಳಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಪ್ರದೇಶ ಈಗ ನಮಗೆಲ್ಲ ಕಳೆದ 1.5 ತಿಂಗಳಿಂದ ನಮಗೆ ಮಳೆ ಸರಿಯಾಗಿ ಬಂದಿಲ್ಲದ ಕಾರಣ ಶೇಂಗಾ ಬಿತ್ತನೆಯಲ್ಲಿ ಸಾಕಷ್ಟು ಕಡಿಮೆ ಆಗಿದೆ. ಸುಮಾರು ಒಂದು 25% ಮಾತ್ರ ಬಿತ್ತನೆ ಆಗಿದೆ. ಜೊತೆಗೆ ಇತ್ತೀಚೆಗೆ ಈ ಸಾರಿ ರೈತರು ಹೆಚ್ಚಿನದಾಗಿ ತೊಗರಿ ಬಿತ್ತನೆಗೆ ಹೆಚ್ಚಿನ ಒಲವು ತೋರಿಸಿರೋದ್ರಿಂದ ತೊಗರಿ ವಿಸ್ತೀರ್ಣ ಜಾಸ್ತಿ ಆಗಿದೆ. ಜೊತೆಗೆ ಈಗ ನಮ್ಮಲ್ಲಿ ಕೆಲವು ರೈತರು ಈಗ ಕಳೆದ 1.5 ತಿಂಗಳಿಂದ ಬಿತ್ತನೆ ಬೀಜ ವಿತರಣೆ ಮಾಡಿದ್ವಿ. ಶೇಂಗಾ ತಗೊಂಡೋಗಿ ಸುಲಿದಿಟ್ಕೊಂಡು ಮನೆಯಲ್ಲಿ ಏನಾದರೂ ಸಂಗ್ರಹಣೆ ಮಾಡ್ಬೇಕಾದ್ರೆ ಬಿತ್ತನೆ ಕಾಯಿ ಇಡೋದಕ್ಕಿಂತ ಸುಲಿದಿಟ್ಟ ಮೇಲೆ ಹುಳ ಏನು ಬೀಳದಿರೋದು ಜಾಸ್ತಿ ಅವಕಾಶ ಇರುತ್ತೆ. ಅಂಥ ಸಂದರ್ಭದಲ್ಲಿ ಔಷಧಿನ ಡಸ್ಟ್ ಪೌಡ್ರನ್ನ ಬೀಜದ ಇದನ್ನು ಚೀಲ ಇಟ್ಟಿರ್ತೀರ, ಚೀಲ ಸುತ್ತನ ಉದುರಿಸ್ಕೊಂಡು ಸ್ಟೋರೇಜ್ ನಾವು ಪ್ರಿಕಾಷನ್ ಮೆಜರ್ಸ್ ತಗೋಬೇಕಾಗತ್ತೆ. ಇಲ್ಲಾಂದರೆ ಹುಳ ಬಿದ್ದು ಪ್ರಾಬ್ಲಮ್ ಆಗೋ ಸಂದರ್ಭದಲ್ಲಿ ರೈತರೆಲ್ಲ ರೀತಿ ಎಲ್ಲ ರೈತರು ಕೂಡ ಈ ಒಂದು ವಿಷಯನ ಮನದಟ್ಟು ಮಾಡ್ಕೋಬೇಕು. ಯಾವಾಗಲೇ ಆಗಲಿ ಶೇಂಗಾ ಬೀಜ ಹುಳ ಬೀಳೋದು ಜಲ್ದಿ ಬೀಳುತ್ತೆ. ನಿಮ್ಮ ಮನೇಲಿರೋ 1 kg 2 kg ಇಟ್ಟರು ಬೀಳ್ತಾ ಇರುತ್ತೆ. ನೀವೀಗ 5 ಕ್ವಿಂಟಲು 6 ಕ್ವಿಂಟಲ್ ಬಿತ್ತನೆ ಬೀಜ ತಗೊಂಡೋಗಿ ಸುಲಿದ ಮೇಲೆ ಇಟ್ಕೊಂಡಾಗ ಭಾಳ ಕಷ್ಟ. ಅದಕ್ಕೆ ಮೊದಲನೇ ಪ್ರಿಕಾಷನರಿಯಾಗಿ ಸುಲಿದಿರ್ತಕ್ಕಂಥ ಬೀಜಕ್ಕೆ ಅಟ್ಲೀಸ್ಟ್ ಒಂದು ಡಸ್ಟ್ ಪೌಡ್ರನ್ನ ಹೊಡ್ಕೊಂಡು ಮುಂಜಾಗ್ರತೆ ವಹಿಸ್ಕೊಂಡ್ರೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ.
ಒಂದು ಪ್ಯಾಕೆಟ್ ಆದ್ರೆ ಇನ್ನೊಂದು ಪ್ಯಾಕೆಟ್ ನಾವು ಇದು ಮಾಡ್ತಿದ್ವಿ ನಾವು.
ಬೀಜ ಎಲ್ಲ ಹಿಂಗೆ ಅದಾವ ಸರ್ ಎಲ್ಲ.
ಹಿಂಗೆ ಇದಾವೆ ಅವು.
ಈಗ ಆಗಿರೋವಪ್ಪ, ಇದು 1.5 ತಿಂಗಳು ಆದ್ಮೇಲೆ ಆಗಿರೋವು.
ಇಲ್ಲ, 15 ದಿನ ಸರ್ ತಗೊಂಡು.
ಸುಲಿದ ತಕ್ಷಣ ಆಗೈತೆ ಹಂಗೆ?
ಸರ್,
15 ದಿನ.
ಸುಲಿದ ತಕ್ಷಣ ಆಗಿ ವಾಪಸ್ ಕೊಡ್ತಿದ್ರಿಲ್ವಾ?
ಅಲ್ಲ ಸರ್, ಈಗ ಹಿಂಗೆ ಆಗ್ತಂತ ಯಾರಿಗೂ ಗೊತ್ತಿರಲ್ಲ ಸರ್.
ಸರ್, ಈಗ 10 ವರ್ಷದಿಂದ ತಗೊಂಡೋಗ್ತೀವಿ ಸರ್.
ಈಗ ನಾವು ಎಂದನಾದ್ರೂ ಇಷ್ಟು 10 ವರ್ಷದಿಂದ ನಾವು ಅಗ್ರಿಕಲ್ಚರ್ ಆಫೀಸ್ ತಗೊಂಡು
ಯಾವತ್ತಾಗ್ಲಿ
ರೀ, ಅವಾಗ ನೀವು ತಗೊಂಡು ಹೋದ ತಕ್ಷಣ 15 ದಿನಗಟ್ಟಲೆ ಆದಾಗ ಬಿತ್ತನೆ ಮಾಡಿದ್ದೀರಾ.
ಹಾಕ್ತಿರೋದು ನಾವು.
ಈಗ 1.5 ತಿಂಗಳ ಇಟ್ಕೊಂಡಿದ್ದೀರಾ, ಈಗ ಮಳೆ ಬಂದಿಲ್ಲ ಅಂತಂದೇಳಿ.
ಈಗ ಮಳೆ ಇಲ್ಲದ ಮತ್ತೆ ನಾವು ಒಣಕೊಂಡು ಹೋಗಕ್ಕಾಗತ್ತೆ ಗುರುಗಳೇ.
ಮತ್ತೆ ಅದಕ್ಕೆ ನೀವು ಪ್ರಿಕಾಷನ್ ತಗೋಬೇಕು ಗುರುಗಳೇ, ನಾವೇನು ಮಾಡೋದು?
ಈಗ ನೀವು ಕೊಡ್ಬೇಕಾದ್ರೆ ಸ್ವಲ್ಪ ಲೇಟ್.